ನೀವು ನನ್ನ ಹೆಸರಿನಲ್ಲಿ ನನ್ನನ್ನು ಏನಾದರೂ ಬೇಡಿಕೊಂಡರೆ ಅದನ್ನು ನೆರವೇರಿಸುವೆನು. ಯೋಹಾನ ಹದಿನಾಲ್ಕು ಹದಿನಾಲ್ಕು. ಪ್ರಿಯರೇ, ಈ ದಿವಸಗಳಲ್ಲಿ ನಿಮಗಿರುವಂಥ ಕಷ್ಟಗಳಿಂದ, ಸಮಸ್ಯೆಗಳಿಂದ, ವಿರೋಧಗಳಿಂದ ಬಿಡುಗಡೆಯನ್ನು ಹೊಂದುವಂಥ ಒಂದು ಸುಲಭವಾದ ಮಾರ್ಗವಿದೆ. ಅದುವೇ ಯೇಸು ಕ್ರಿಸ್ತನು. ಆತನು ನಮಗೋಸ್ಕರ ಎಲ್ಲವನ್ನೂ ಮಾಡಿ ಮುಗಿಸಿರುವುದರಿಂದ, ಸೈತಾನನ ತಲೆಯನ್ನು ಜಜ್ಜಿ ಹಾಕಿರುವುದರಿಂದ ಆತನ ಹೆಸರಿನಲ್ಲೇ ಆ ಅಧಿಕಾರವಿದೆ, ಆತನ ಹೆಸರಿನಲ್ಲೇ ಪೂರ್ಣ ಜಯವಿದೆ. ಆತನ ಹೆಸರನ್ನು ಉಪಯೋಗಿಸುತ್ತಾ ಉಪಯೋಗಿಸುತ್ತಾ, ಪ್ರಾರ್ಥಿಸುತ್ತಾ ಪ್ರಾರ್ಥಿಸುತ್ತಾ ವಿಷಯಗಳಲ್ಲಿ ಬದಲಾವಣೆಗಳನ್ನು, ಅದ್ಭುತಗಳನ್ನು ಕಾಣಬಹುದಾಗಿದೆ. ಆದ್ದರಿಂದ ಸಮಸ್ಯೆಗಳನ್ನು ನೋಡಿ ಕುಂದಿ ಹೋಗಬೇಡಿ. ಅವುಗಳನ್ನು ಜಯಿಸಿದಂತ ಯೇಸು ಕ್ರಿಸ್ತನು ನಿಮ್ಮ ಸಂಗಡ ಇದ್ದಾನೆಂಬುದನ್ನು ತಿಳಿದು ಆತನ ಹೆಸರಿನಲ್ಲಿ ಪ್ರಾರ್ಥಿಸಿ, ನಿಶ್ಚಯವಾದ ಬದಲಾವಣೆಗಳು ಉಂಟಾಗುತ್ತವೆ. ದೇವರು ನಿಮ್ಮ ಸಂಗಡ ಇದ್ದು ಈ ವಾಕ್ಯಾನುಸಾರವಾಗಿ ನಿಮ್ಮನ್ನು ಆಶೀರ್ವದಿಸುವರು. ಆಮೇನ್.